ಎಲ್ಲೂ ಯಾವ ರೀತಿ ರಣನೀತಿ ರೂಪಿಸ್ತೀರಂತ? ಯಾಕಂದ್ರೆ ಬೆಳಗಾವಿ ರಾಜಕಾರಣ ಅಂದ್ರೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್. ಇಲ್ಲ, ಒಬ್ರು ಗೆಲ್ಸೋದಕ್ಕಿಂತ ಅವ್ರು ಬೆಳೆಸೋದಕ್ಕೆ ಬಹಳ ಇಲ್ಲಿ ಎಲ್ಲರೂ ಕೂಡ ಪರಿಣಿತರಿದ್ದಾರೆ ಇಲ್ಲಿ.
ಬಹಳಷ್ಟು ಪಾಸಿಟಿವ್ ವಿಚಾರಗಳನ್ನ ಇಟ್ಕೊಂಡು ಚುನಾವಣೆಯಲ್ಲಿ ಹೋಗ್ತಾ ಇದ್ದೀನಿ. ತಂತ್ರಗಳು, ಕುತಂತ್ರಗಳು ಇವೆಲ್ಲ ರಾಜಕಾರಣದಲ್ಲಿ ಸರ್ವೇ ಸಾಮಾನ್ಯ. ಇದು ನನ್ನ ಕುಟುಂಬದ 6ನೇ ಇಲೆಕ್ಷನ್, 6ನೇ ಚುನಾವಣೆ. ಸೊ ಬಹಳಷ್ಟು ಪಾಸಿಟಿವ್ ಮೈಂಡು ಮತ್ತು ನಮ್ಮವರನ್ನ ಜೊತೆಯಲ್ಲಿ ಕರ್ಕೊಂಡು ಯಾವುದೇ ಒಂದು ತಾರತಮ್ಯ ಮಾಡದೆ ಬಸವಣ್ಣನವರ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೀತಿ ಸಿದ್ಧಾಂತವನ್ನು ಇಟ್ಕೊಂಡು ಇಲೆಕ್ಷನ್ಗೆ ಧುಮುಕಬೇಕು ಅಂತ ವಿಚಾರ ಮಾಡಿದ್ವಿ.
ತಮ್ಮ ಚುನಾವಣೆಗಿಂತ ಮಗನ ಮತ್ತು ಈ ಹಿಂದೆ ಸಹೋದರನ ಚುನಾವಣೆಗೆ ಟೆನ್ಷನ್ ತಗೊಂಡಿದ್ರಿ, ಈಗ ಮಗನ ಚುನಾವಣೆಗೆ ಟೆನ್ಷನ್ ತಗೊಂಡಿದ್ರಿ ಅನ್ನುವಂಥದ್ದು ಸ್ವಲ್ಪ
ಮೇಡಮ್, ಎಲ್ಲ ಕ್ಷೇತ್ರಕ್ಕೆ
ಈ
ಪ್ರೆಷರ್ ಅನಿಸ್ತಾ ಇದೆ ಮೇಡಮ್ ತಮ್ಮ ಚುನಾವಣೆಗೆ.
ನೋಡಿ, ಸಹಜವಾಗಿ ಯಾವುದೇ ಚುನಾವಣೆಯನ್ನು ನಾವು ಈಸಿಯಾಗಿ ತಗೊಳಕ್ ಬರೋದಿಲ್ಲ. ಸೊ ಹಿಂಗಾಗಿ ತಮ್ಮನ ಚುನಾವಣೆ ಆಗಲಿ ಮಗನ ಚುನಾವಣೆ ಆಗಲಿ ಸೇಮು. ಸೊ ಆ ಪ್ರೆಷರ್ ಅಂತೂ ಖಂಡಿತ ಇರುತ್ತೆ. ಆದರೆ ಎಲ್ಲರ ಒಂದು ಸಹಕಾರ ಇದ್ದಾಗ ಪ್ರೆಷರ್ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ.
ಮೇಡಮ್, ಎಲ್ಲ ವಿಧಾನಸಭಾ ಕ್ಷೇತ್ರ ಅಡ್ಡಾಡ್ತೀರಿ ಅಂದ್ರೆ
ಮೇಡಮ್, ಈಗ ಕೇಂದ್ರ
ಅಲ್ಲ, ಕೇಸರಿ ಶೆಲ್ಲೆ ಎಲ್ಲ ಹಾಕೊಂಡಿದ್ದು ನೋಡಿದ್ರೆ ಕೇಸರಿ ಕೋಟೆಯಲ್ಲಿ ಈ ಸಲ ಕಾಂಗ್ರೆಸ್ ಧ್ವಜ ಹಾರಿಸೋ ವಿಶ್ವಾಸ
8 ವಿಧಾನಸಭಾ ಕ್ಷೇತ್ರ ಬರುತ್ತೆ.
ನಾವು ಮೊದಲಿನಿಂದನೂ ಕೂಡ ತಮಗೆ ಗೊತ್ತಿದೆ, ಅದ್ರ ಬಗ್ಗೆ ಮಾತಾಡೋದು ಬೇಡ.
ಐತೆ.
8 ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರವಾಸವನ್ನು ನಾನು ಮಾಡ್ತೀನಿ, ನಮ್ಮ ಮುಖಂಡರು ಮಾಡ್ತಾರೆ, ತಮ್ಮ ಚನ್ನರಾಜು ಮಾಡ್ತಾರೆ, ಮತ್ತು ಅಭ್ಯರ್ಥಿಯಾದಂಥ Mrunal Hebbalkar ಮಾಡ್ತಾರೆ.
ಮೇಡಮ್, ಬರ ಪರಿಹಾರಕ್ಕೆ ಸಂಬಂಧಪಟ್ಟಂಗೆ ಕೇಂದ್ರ ಸರ್ಕಾರದ ವಿರುದ್ಧ ಕಾನೂನು ಸಮರಕ್ಕೆ ಮುಂದಾಗಿದೆ ಕೇಂದ್ರ ಸರ್ಕಾರ.
ಸುಪ್ರೀಂ ಕೋರ್ಟ್ ಮೊರೆ ಹೋಗಿ.
ಹೌದು, ನಾನು ಕೂಡ ನಿನ್ನೆ ಮಾಧ್ಯಮದಲ್ಲಿ ನೋಡಿದ್ದೀನಿ. ಯಾಕಂದರೆ 4,000 ಚಿಲ್ಲರೆ ಕೋಟಿಯನ್ನು ನಾವು ಬರ ಪರಿಹಾರಕ್ಕೆ ಕೇಳಿದ್ವಿ, ಇನ್ನೂವರೆಗೂ ಒಂದು ಬಿಡುಗಾಸನ್ನು ಕೂಡ ಕೊಟ್ಟಿಲ್ಲ. ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದ ಫ್ಲಡ್ ಬಂದಾಗ್ನೂ ಕೂಡ ಸಹಾಯ ಮಾಡಲಿಲ್ಲ ನಮಗೆ, ಕರೋನಾದಲ್ಲೂ ಸಹಾಯ ಮಾಡಲಿಲ್ಲ. ಅಟ್ಲೀಸ್ಟ್ ಬರ ನಿಟ್ಟಿನಲ್ಲಾದರೂ ಸಹಾಯ ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಮೊರೆ.
ಮೇಡಮ್, ಈಗ ಬೆಳಗಾವಿ ಗ್ರಾಮೀಣ ಅಂದ್ರೆ ಬೆಳಗಾವಿ ಲೋಕಸಭಾ ಕ್ಷೇತ್ರ ಸ್ವಲ್ಪ ಹಿಂದುತ್ವದ ಬೇಸ್ ಇದೆ. ಸೊ ಇಲ್ಲೆಲ್ಲ ಬರೀ ರಾಮನ್ ಬಿಟ್ರೆ ವಿರೋಧ ಪಕ್ಷದವ್ರು ಬೇರೆ ಏನು ಮಾಡ್ತಾ ಇಲ್ಲ. ತಾವು ತಮಗೊಂದು ಚಾಲೆಂಜಿಂಗ್ ಅನಿಸ್ತಾ ಇದೆ ಮೇಡಮ್.
ಯಾಕೆ ನಾನು ರಾಮನ ಭಕ್ತಳಲ್ವಾ? ನಾನು ಕೂಡ ರಾಮನ ಭಕ್ತಳು. ನಮ್ಮ ಮನೆಯಲ್ಲೂ ಕೂಡ ನಾವು ಭಾಳಷ್ಟು ಆರಾಧನೆ, ನಮ್ಮ ಸಂಸ್ಕೃತಿನೇ ಅದು. ಸಂಸ್ಕೃತಿಯನ್ನು ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಬರೀ ಅಭಿವೃದ್ಧಿ ಪರವಾದಂಥ ಎಲೆಕ್ಷನ್ನ ಮಾಡ್ತೀನಿ. ಅಭಿವೃದ್ಧಿಗೆ ಕೊಟ್ಟ ಮಾತಿಗೆ ತಪ್ಪದಂಥ ಒಂದು ಕಾರ್ಯಪ್ರವೃತ್ತಿಯನ್ನು ಇಟ್ಕೊಂಡಿದ್ದೀವಿ. ಅದನ್ನು ನೋಡಿ ಜನ ಮತ ಕೊಡಲಿ ಅಂತ ನಾನು ಕೇಳ್ತೀನಿ.
ತಾವು ಕೂಡ ರಾಮ ಮಂದಿರಿಗೂ
ಹೌದು, ರಾಮ ಮಂದಿರ ಕಟ್ಟಲಿಕ್ಕೆ ಕೂಡ ನಾವು ದೇಣಿಗೆಯನ್ನು ಕೊಟ್ಟಿದ್ವಿ. ನಾವು ಯಾವುದೇ ಒಂದು ಭಾಷೆಗೆ, ಯಾವುದೇ ಒಂದು ಧರ್ಮಕ್ಕೆ, ಯಾವುದೇ ಒಂದು ಪೂಜಿಸುವ ದೇವರಿಗೆ ಎಲ್ಲರಿಗೂ ಮರ್ಯಾದೆಯನ್ನು ಕೊಡುವಂಥದ್ದು.
ಮೇಡಮ್, 6 ಜನ ಸಚಿವರ ಮಕ್ಕಳಿಗೆ ಟಿಕೆಟ್ ಕೊಟ್ಟಿದ್ರು, ಬೇರೆಯವ್ರು ಇರ್ಲಿಲ್ವಾ ಅಂತೇಳಿ ಬಿಜೆಪಿ ಅವರು ನಿನ್ನೆ ಟ್ವಿಟರ್ ಮೂಲಕ ಆಕ್ರೋಶ.
BJP ಅವ್ರಿಗೆ ಈಗ ಉತ್ತರ ಕೊಡೋದಿಲ್ಲ, ಇಲೆಕ್ಷನ್ ಆದಮೇಲೆ ಮಾತಾಡ್ತೀನಿ.